ಪಾಕಿಸ್ತಾನಕ್ಕೆ ಭಾರತ ಖಡಕ್ ಸಂದೇಶವನ್ನು ರವಾನೆ ಮಾಡಿದೆ. ಭಾರತೀಯ ವಾಯುಸೇನೆಯಿಂದ ಸಮರಾಭ್ಯಾಸ ಜೋರಾಗಿದೆ. ಫೈಟರ್ ಜೆಟ್ಗಳಿಂದ ಲ್ಯಾಂಡಿಂಗ್ ತಾಲೀಮು ನಡೀತಾ ಇದೆ. ಉತ್ತರ ಪ್ರದೇಶದಲ್ಲಿ ಫೈಟರ್ ಜೆಟ್ಗಳ ತಾಲೀಮು ಜೋರಾಗಿದೆ. ಗಂಗಾ ಎಕ್ಸ್ಪ್ರೆಸ್ ವೇನಲ್ಲಿ ಫೈಟರ್ ಜೆಟ್ಗಳು ಡ್ರಿಲ್ ಅನ್ನ ನಡೆಸಿರುವಂಥ ದೃಶ್ಯಾವಳಿಗಳನ್ನ ನೀವಿಲ್ಲಿ ನೋಡ್ತಾ ಇದ್ದೀರಾ. ಒಟ್ಟು ಮೂರು ಪಾಯಿಂಟ್ ಐದು ಕಿಲೋಮೀಟರ್ ಉದ್ದ ಇರುವಂಥ ರನ್ವೇ ಇದು. ಎಕ್ಸ್ಪ್ರೆಸ್ ವೇನಲ್ಲಿ ಫೈಟರ್ ಜೆಟ್ಗಳು ಲ್ಯಾಂಡಿಂಗ್ ಆಗಿವೆ. ರಫೇಲ್, ಮಿರಾಜ್, ಜಾಗ್ವಾರ್ ಜೆಟ್ಗಳು ತಾಲೀಮನ್ನು ನಡೆಸಿರುವಂಥ ದೃಶ್ಯಾವಳಿಗಳನ್ನ ನೀವಿಲ್ಲಿ ನೋಡ್ತಾ ಇದ್ದೀರಾ. ಭಾರತ ಯುದ್ಧದ ಮನಸ್ಥಿತಿಯಲ್ಲಿದೆ ಎನ್ನುವಂಥದ್ದಾಗಿ ವಿಶ್ಲೇಷಣೆಗಳು ನಡೀತಾ ಇವೆ. ಇದರ ನಡುವೆ ಭಾರತೀಯ ಫೈಟರ್ ಜೆಟ್ಗಳು, ಏರ್ಫೋರ್ಸ್ನ ಫೈಟರ್ ಜೆಟ್ಗಳು ಯಾವ ರೀತಿಯಾಗಿ ಯುದ್ಧ ತಾಲೀಮನ್ನು ನಡೆಸ್ತಾ ಇವೆ ಎನ್ನುವಂಥದ್ದನ್ನು ನೀವು ಇಲ್ಲಿ ನೋಡ್ತಾ ಇರ್ಬೋದು ದೃಶ್ಯಾವಳಿಗಳಲ್ಲಿ. ಈಗಾಗಲೇ ಉತ್ತರ ಪ್ರದೇಶದ ಗಂಗಾ ಎಕ್ಸ್ಪ್ರೆಸ್ ವೇನಲ್ಲಿ ಯುದ್ಧ ತಾಲೀಮು ಆರಂಭ ಆಗಿದೆ. ಈ ಎಕ್ಸ್ಪ್ರೆಸ್ ವೇನಲ್ಲಿ ಹಗಲು ರಾತ್ರಿ ಎರಡೂ ಹೊತ್ತಿನಲ್ಲೂ ಕೂಡ ಲ್ಯಾಂಡಿಂಗ್ ಅನ್ನು ಮಾಡಬಹುದು. ಭಾರತದ ಮುಂದಿನ ನಡೆಗೆ ಬೆದರಿರುವಂಥ ಪಾಕಿಸ್ತಾನ ಪ್ರಧಾನಿ ಶಹಬಾಜ್ ವಿಶ್ವಸಂಸ್ಥೆ ಬಳಿಕ ಸೌದಿ ಅರೇಬಿಯಾ ಮೊರೆ ಹೋಗಿದ್ದಾರೆ. ಪಾಕ್ ಪ್ರಧಾನಿ ಉಭಯ ದೇಶಗಳ ಉದ್ವಿಗ್ನ ಪರಿಸ್ಥಿತಿಯನ್ನು ನಿವಾರಿಸುವಂತೆ ಸೌದಿಯಲ್ಲಿ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಗಲ್ಫ್ ದೇಶಗಳ ನಾಯಕರಿಗೆ ಪಾಕ್ ಪ್ರಧಾನಿ ಮನವಿಯನ್ನ ಮಾಡಿಕೊಂಡಿರುವಂಥದ್ದು. ಭಾರತದ ಪ್ರತೀಕಾರದ ದಾಳಿಯನ್ನ ನಡೆಸೇ ನಡೆಸುತ್ತೆ ನಡೆಸುತ್ತೆ ಎನ್ನುವಂಥ ಭೀತಿ ನಮಗಿದೆ. ಹೀಗಾಗಿ ಪಾಕಿಸ್ತಾನದ ಪ್ರಧಾನಿ ತತ್ತರಿಸೋಗಿದ್ದಾರೆ, ದಾಳಿಯ ಭೀತಿಯಲ್ಲಿದ್ದಾರೆ, ಭಯದಲ್ಲಿದ್ದಾರೆ ಎನ್ನುವಂಥದ್ದು very clear. Saudi Arabia, Gulf ದೇಶಗಳ ನಾಯಕರನ್ನ ಭೇಟಿಯಾಗ್ತಾ ಇದ್ದಾರೆ ಪಾಕಿಸ್ತಾನದ ಪ್ರಧಾನಿ. ಪಾಕಿಸ್ತಾನದ ಪ್ರಧಾನಿ ಗಲ್ಫ್ ರಾಷ್ಟ್ರಗಳ ನಾಯಕರನ್ನ ಭೇಟಿಯಾಗಿ ಹೇಳ್ತಾ ಇರೋದು ಒಂದೇ, ನಮ್ಮನ್ನ ಭಾರತದವ್ರು ಹೊಡೆದು ಹಾಕ್ಬೋದು, ನಮಗೆ ರಕ್ಷಣೆ ಕೊಡಿ ಅಂತ, ಯುದ್ಧ ಆಗದಂಗೆ ನೋಡ್ಕೊಳ್ಳಿ, ಏನಾದರೂ ಮಧ್ಯಸ್ಥಿಕೆ ವಹಿಸಿ. ಸೌದಿ ದೇಶಗಳಲ್ಲಿ ಸೌದಿ ದೇಶಗಳ ನಾಯಕರ ಬಳಿಯಲ್ಲಿ ಈಗ ಪಾಕಿಸ್ತಾನದ ಪ್ರಧಾನಿ ಕೇಳ್ತಾ ಇರುವಂಥದ್ದು. ಸೌದಿ ಅರೇಬಿಯಾ ಮೊರೆ ಹೋಗಿದ್ದಾರೆ ಪಾಕಿಸ್ತಾನದ ಪ್ರಧಾನಿ. ವಿಶ್ವಸಂಸ್ಥೆ ಬಳಿಕ ಸೌದಿ ಅರೇಬಿಯಾ ಮೊರೆ ಹೋಗಿರುವಂಥದ್ದು ಪಾಕ್ನ ಪ್ರಧಾನಿ. ಉಭಯ ದೇಶಗಳ ಉದ್ವಿಗ್ನ ಪರಿಸ್ಥಿತಿಯನ್ನು ನಿವಾರಿಸುವಂತೆ ಮನವಿಯನ್ನು ಮಾಡಿಕೊಂಡಿದ್ದಾರೆ. ಕಾದ್ ನೋಡಬೇಕು ಏನಾಗಬಹುದು, ಆ ದೇಶಗಳು ಏನು ಹೇಳ್ಬೋದು ಅಂತೇಳಿ. ಈಗಾಗಲೇ ಪಾಕಿಸ್ತಾನದ ಬೆಂಬಲಕ್ಕೆ ಯಾವ ದೇಶವೂ ಬಂದಿಲ್ಲ.